ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ನಿನ್ನೆ ನೈಟ್ ಈ ರೂಮಲ್ಲಿ ಸ್ಟೇ ಆಗಿದ್ವಿ, ಈ ಲಾಡ್ಜಲ್ಲಿ. ಇವಾಗ ತಾನೇ ಚೆಕ್ಔಟ್ ಮಾಡಿಕೊಂಡು ಇಲ್ಲಿಂದ ದೇವ್ರ ಮನೆ ಕಡೆ ಹೋಗ್ತಾಯಿದ್ದೀವಿ. ದೇವ್ರ ಮನೆಯಿಂದ ಕಳಶ, ಅಲ್ಲಿಂದ ಇನ್ನೂ ಸ್ವಲ್ಪ ಪ್ಲೇಸಸ್ ಇದೆ. ಅದೇ ರೀತಿ ಇವಾಗ ತಾನೇ ಚೆಕ್ಔಟ್ ಮಾಡಿಕೊಂಡು ಕಳಸದ ಕಡೆ ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣ. ಎಲ್ಲ ಬಾಯ್ಸ್ ಎಲ್ಲ ಬ್ಯಾಗ್ನೆಲ್ಲ ಕಟ್ತಾಯಿದ್ದಾರೆ. ಮತ್ತು ಅಲ್ಲೊಂದು ಗಾಡಿ ರೆಡಿ ಆಗಿದೆ ಆಲ್ರೆಡಿ, ಅವನು ಕಟ್ಟಿದ್ದಾನೆ. ಇಲ್ಲೊಂದು ಬ್ಯಾಗ್ ಬಿದ್ದಿದ್ದು ಕಟ್ಕೋಬೇಕಷ್ಟೆ. ನಮ್ಮ ಯುವ ಆಲ್ರೆಡಿ ರೆಡಿ ಆಗಿದ್ದಾನೆ, ಇನ್ನೇ ಹೋಗ್ತಾ ಇರೋದಷ್ಟೇ. ಈಗ ತಾನೇ ರೂಮಿಂದ ಚೆಕ್ಔಟ್ ಆಗಿ ಚಿಕ್ಕಮಂಗ್ಳೂರಿಂದ ಹೋಗ್ತಾ ಇದ್ದೀವಿ. ಚಿಕ್ಕಮಂಗ್ಳೂರಿಂದ ದೇವರಮನೆ ಕಡೆಗೆ. ಇಲ್ಲಿ ಎಲ್ಲರ ನಿಯರ್ ಬೈ ಬಂಕಲ್ಲಿ ಫ್ಯೂಲ್ ಫಿಲ್ ಮಾಡ್ಕೊಂಡು ಬಿಡಬೇಕು. ಫುಲ್ಲು ಫ್ಯೂಯಲ್ ಎಲ್ಲ ಕಮ್ಮಿ ಇದೆ ಎರಡು ಗಾಡಿನೂ. ಇಂದ ಫ್ಯೂಯಲ್ ಫಿಲ್ ಮಾಡ್ಕೊಂಡು ದೇವರಮನೆ ಕಡೆಗೆ ಹೋಗೋಣ. ಹೆಚ್ಚು ಕಮ್ಮಿ ಒಂದು 20 ಕಿಲೋಮೀಟ್ರ್ ಡ್ರೈವ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆಗಿಂದ ಬರೀ ಕಾಫಿ ಎಕ್ಸೈಟೇ ಸಿಗ್ತಾಯಿದೆ. ಅದರಲ್ಲೂ ಈ ಲೊಕೇಶನಲ್ಲಿ ಇದೀವಲ್ಲ, ಇದೊಂಥರ ತುಂಬ ಚೆನ್ನಾಗಿದೆ. ಆವಾಗಿಂದ 20 ಕಿಲೋಮೀಟ್ರಿಂದ ಏನು ಬಂದಿದ್ದೀವಿ ಅದಕ್ಕಿಂತ ತುಂಬ ಚೆನ್ನಾಗಿದೆ. ಸ್ವಲ್ಪ ಗ್ರೀನರಿ ಜಾಸ್ತಿ ಇದೆಯಲ್ಲ, ಅದಕ್ಕೆ ಒಂದು ಮ್ಯೂಸಿಕ್ ಹಾಕೋಣ ಇಲ್ಲಿಂದ. ಆಹಾ, ಏನಿದೆ ಗುರುಗು ರೋಡು, ಸ್ವರ್ಗ, ದೇವರಮನೆ ಸ್ವರ್ಗನೇ ನೋಡಿ. ಹಳ್ಳಿ ಅಷ್ಟುದ್ದ ಮಳೆ ಬರ್ತೈತೆ, ಈಗ ಬಿಸಿಲು ಹೊಡ್ತಾ ಇದೆ. ಒಂಥರ ನೇಚರ್ ತುಂಬಾ ಚೆನ್ನಾಗಿದೆ ನೋಡಿ. ಕಾಫಿ ಎಕ್ಸೈಟು ಯಾವ್ದಕ್ಕೂ ನಮ್ಮ ಕಡೆ ಥರ ಮುಳ್ತಂತಿ ಥರ ಕಾಂಪೌಂಡ್ ಥರ ಏನು ಹಾಕಿಲ್ಲ ನೋಡಿ, ಎಲ್ಲ ಗಿಡದಲ್ಲೇ ಕಾಂಪೌಂಡ್ ಥರ ಬೆಳೆದಿದೆ. ಈ ಕಡೆ ಬಂದ್ಬಿಡ್ಬೇಕು ಒಂದೊಳ್ಳೆ ಒಳ್ಳೆ ಜಾಗ ತಗೊಂಡು ಈ ಥರ ಫಾರ್ಮ್ ಹೌಸ್ ಮಾಡ್ಬಿಟ್ರೆ ಟೂರಿಸ್ಟರ್ಗೆಲ್ಲ ಕೊಡ್ತಾಯಿದ್ರೆ ಒಳ್ಳೆ ಬಿಸ್ನೆಸ್ಸು. ವಾಹ್, ಏನಿದೆ ಗುರು ಜಾಗ. ಆನೆ ಲದ್ದಿ ಎಲ್ಲ ಮಾಡಿಬಿಟ್ಟು ಹೋಗಿದ್ದಾರೆ ಬೆಳಗ್ಗೆನೆ. ಬೆಳಗ್ಗೆಲ್ಲ ರೋಡ್ ಕ್ರಾಸ್ ಮಾಡಿದ್ದಾವೆ ಆನೆಗಳಲ್ಲಿ, ಲದ್ದಿ ಎಲ್ಲ ಬಿದ್ದೈತಲ್ಲಿ. ಹ್ಞೂ ರೋಡ್ ಗುರು ಏನಿಲ್ಲ, ರೋಡಲ್ಲಿ ಓಡಾಡೋದು ತುಂಬ ಕಷ್ಟ. ಕೇಳ್ಕೊತಾ ಇದ್ದಾರೆ ದೇವರಮನೆ ರೋಡ್ ಇದೇನಾ ಇಲ್ಲ ಅಂತ, ಸ್ವಲ್ಪ ಕನ್ಫ್ಯೂಸ್ ಇತ್ತಲ್ಲ ಅದಕ್ಕೆ. ಈ ಕಡೆ ರೋಡ್ ಬಂದರೆ ನೀವು ದೇವರಮನೆ ಮಸ್ತು ಆಫ್ ರೋಡ್ ಫೀಲ್ ಕೂಡ ಆಗುತ್ತೆ ನಿಮಗೆ. ಒಂದು ಕಡೆ ನೇಚರು ಎಂಜಾಯ್ ಮಾಡ್ಬೋದು, ಒಂದು ಕಡೆ ಆಫ್ ರೋಡ್ ಕೂಡ ಮಾಡ್ಬೋದು.
ಏರ್ ಕಮ್ಮಿ ಆಗ್ಬಿಟ್ಟೈತೆ ನಂದು.
ಹ್ಞೂ ಇಡ್ಸ್ಕೋಬೇಕು ತಾನೆ ಅಲ್ಲೇ.
ನೋಡು, ಅಂತ ಕಚೇರಿ ಆಗೈತೆ. ಮುಂದೆ ಯಾವ್ದೋ ಇದಿಲ್ವಾ?
ಈಗ ಅಲ್ಲೇ ಬರ್ದಲ್ಲ ಗುರು, ಅಲ್ಲಿಂದಲ್ಲ ಚಿಕ್ಕಮಂಗ್ಳೂರಿಂದ ಬರ್ತಾ ಎಷ್ಟು ಅಂಗಡಿ ಇದ್ದು ಏರ್ ಕಮ್ಮಿ ಆಗೈತೆ ಅದು.
ಏರ್ ಕಮ್ಮಿ ಆಗೈತೆ, ಪಂಚರ್ ಆಗಿಲ್ಲ. ಬರೋಣ. ದೇವ್ರ ಮನೆ 10 ಕಿಲೋಮೀಟರ್. ಇನ್ನು 10 ಕಿಲೋಮೀಟರ್ ಐತೆ.
10
ಅಲ್ಲಿಂದ ಹಂಗೆ ಸಿಟಿ ಮೇಲೆ ಬರ್ಬೋದಾ? ಅಲ್ಲಿ ಟಿಟಿಗಳೆಲ್ಲ ಬರುತ್ತೆ ಕಣೋ. ಅಲ್ಲೆಲ್ಲ ರೂಟ್ ಐತೆ, ಟಿಟಿ ಅವೆಲ್ಲ ಬರುತ್ತೆ. ಮಳೆ ಬರ್ತೈತೆ, ಗೇರ್ಸ್ ಹಾಕೊಳ್ಳಿ. ಯಾಕೆ ಹಾಕೊಳ್ಳಲ್ವಾ?
ಹಾಕೋಬಿಡೋಣ.
ಅಲ್ಲೋಗ್ಬೇಕಾದ್ರೆ ಬಿಚ್ಚಾಕೊಳ್ಳೋಣ.
ಮಳೆ ತುಂಬ ಜಾಸ್ತಿ ಆಯಿತು, ಸ್ವಲ್ಪ ರೈನ್ ಕೋಟೆಲ್ಲ ಹಾಕೋಬಿಡೋಣ. ಓಹೋ, ಒಳ್ಳೆ ವ್ಯೂ ಸ್ನೇಹಿತರೆ, ಏನು ಹರಿತಾ ಇದೆ.
ಎಲ್ಲ ಹುಷಾರಾಗಿ ಹೋಗ್ಬೇಕು. ಫಸ್ಟ್ ಆಫ್ ರೋಡು. ಆನೆಗಳು ಓಡಾಡ್ತಾರೆ ಅಂದ್ಬಿಟ್ಟು ಬೇರೆ ಬೋರ್ಡ್ ಹಾಕಿದ್ದಾರೆ ಇಲ್ಲಂತೂ. ಯಾವ ಆನೆ ಸಿಗದವ್ರೆ ಸಾಕಪ್ಪ ಇಲ್ಲಿ. ಯೂಟರ್ನ್ ನೋಡಿಕ್ಕೆ ತುಂಬಾ ಕಷ್ಟ ಈ ರೋಡು. ಆನೆ ಗೀನೆ ಸಿಕ್ಕೋದು, ಆಮೇಲೆ ತಗ್ಲಾಕೊಳ್ಳೋದು, ಆಮೇಲೆ ಓಡೋಗೋದು ನಮ್ಗೆ ಯಾಕೆ? ಈ ರೋಡಲ್ಲಿ ಯಾರೂ ಇಲ್ಲ, ಬರೀ ನಮ್ಮೂರೇ ಗಾಡಿ. ಅಲ್ಲಿ ಬೇರೆ ಆನೆ ಲದ್ದಿ ಬೇರೆ ನೋಡ್ದು, ಮತ್ತು ಆನೆ ಬೋಲ್ಟ್ ಬೇರೆ ಹಾಕಿರೋದು ನೋಡ್ಬಿಟ್ಟಿದ್ದು. ಆನೆಗಳು ಬೇರೆ ಓಡಾಡ್ತೇವೆ ಅಂದ್ಬಿಟ್ಟು ಅವಾಗಿಂದ ನಿಧಾನಕ್ಕೆ ಹೋಗ್ತಾ ಇರ್ತೀವಿ, ಎಲ್ಲರೂ ಆನೆ ಏನಾರು ಇದ್ಬಿಡು ಇರುತ್ತೆ ಅಂತ. ಫುಲ್ ಆಫ್ ರೋಡು, ಅವಾಗಿಂದಲೂ ಬೇರೆ ಆಫ್ ರೋಡೇ ಮಾಡ್ತಾಯಿದ್ದೀವಿ ಅತ್ತಾಗೆ. ಟಾಪ್ ಬಾಕ್ಸ್ ಬೇರೆ ಹಾಕ್ಸಿದ್ದೀನಲ್ಲ, ಸ್ವಲ್ಪ ಇಲ್ಲೆಲ್ಲ ಕುಲ್ಕೆಲ್ಲ ನೋಡ್ಕೊಂಡು ಹೋಗ್ಬೇಕು, ಹಳ್ಳ ಗುಂಡಿಲೆಲ್ಲ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ಯಾಕಂದರೆ ಟಾಪ್ ಬಾಕ್ಸ್ ಜಸ್ಟ್ ಒಂದು 4 ಜಸ್ಟ್ ಒಂದು ಕಡೆ ಕಟ್ಟಾದ್ರೂ ಬಾಕ್ಸೇ ಕುಡಿದು ವೇಸ್ಟ್ ಆಗ್ಬಿಡುತ್ತೆ. ಇಲ್ಲೊಂದು 4 ಕಿಲೋಮೀಟ್ರಲ್ಲಿ ದೇವರಮನೆ ರೀಚ್ ಆಗಿಬಿಡ್ತೀವಿ. ಆಲ್ರೆಡಿ ವ್ಯೂ ಪಾಯಿಂಟೆಲ್ಲ ಕಾಣಿಸ್ತಾ ಇದೆ. ಇಲ್ಲೂ ಅಷ್ಟೇ ಏನು ಕಾಣಿಸಲ್ಲ, ಫುಲ್ ಫಾಗಿಂದ ಫುಲ್ಲು ಮಂಜು ಆವರಿಸ್ಕೊತಾ ಇದೆ ಆಲ್ರೆಡಿ, ಫುಲ್ ಫಾಗು, ಏನು ಗೊತ್ತಾಗ್ತಾಯಿಲ್ಲ ಈ ಕಡೆ ಏನಿದೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಫುಲ್ಲು ಫಾಗಲ್ಲಿ. ಸೇಮ್ ನಾವು ಲಾಸ್ಟ್ ಇಯರ್ ಇದೇ ಥರ ಹೋಗಿದ್ವಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ, ಸೇಮ್ ಹಿಂಗೆ ಇದೆ ಅದೂ. ಆದರೆ ಅಲ್ಲಿ ಗಾಡಿಗಳು ಬಿಡ್ತಾ ಇರಲಿಲ್ಲ, ಬಸ್ಸಲ್ಲಿ ಹೋಗಿದ್ದು. ಇದು ಗಾಡಿ ಓಡ್ಸೋದು ಸೇಮ್ ಫೀಲ್ ಆಗ್ತಾ ಇದೆ ಮಾತ್ರ. ಸಡನ್ನಾಗಿ ಯಾವ ಪ್ರಾಣಿ ಬಂದರೂ ಗೊತ್ತಾಗಲ್ಲ ಗುರು ಇಲ್ಲಿ, ಹಂಗಿದೆ.
ಏನು ಈ ಮೋಡಗಳು ಎಲ್ಲ ನನ್ನ ಕೈಲೇ ಇರೋ ಥರನೇ ಫೀಲ್ ಆಗ್ತೈತೆ. ಟಚ್ ಮಾಡ್ತಾ ಇರೋ ಥರ, ಕೈಲಿ ಟಚ್ ಮಾಡ್ತಾ ಇರೋ ಥರ ಫೀಲ್ ಆಗ್ತೈತೆ. ಎಲ್ಲಿ ಗುರು ಏನಿದು, ಏನು ಕಾಣಿಸ್ತಾನೆ ಇಲ್ವಲ್ಲ ಗುರು ರೋಡಲ್ಲಿ? ಏನು ಕೇಳ್ತೀಯ ಅವ್ರನ್ನ?
ಮುಂದೆ ದೇವಸ್ಥಾನ ಇರೋದು ವ್ಯೂ ಪಾಯಿಂಟ್ ಇದು. ವ್ಯೂ ಪಾಯಿಂಟ್ ಅಲ್ಲಿ ನಿಂತ್ಕೊಂಡು ಹೋದ್ರೆ ವ್ಯೂ ಪಾಯಿಂಟ್. ಅಲ್ಲಿ ನಡ್ಕೊಂಡು ಹೋದ್ರೆ ವ್ಯೂ ಪಾಯಿಂಟ್ ದೇವಸ್ಥಾನ ಹತ್ರ ಹೋಗೋಣ. ಅಲ್ಲಿಂದ
ನೋಡಿ ದೇವಸ್ಥಾನ ಹತ್ರ ಹೋಗೋಣ.
ಮುಂದೆ ನಡ್ಕೊಂಡು ಹೋದ್ರೆ ವ್ಯೂ ಪಾಯಿಂಟ್. ವ್ಯೂ ಪಾಯಿಂಟ್ ಅಂತ ಇಲ್ಲಿ ಏನು ಕಾಣಿಸಲ್ಲ.
ಹಾಂ ಹೊಡಿದ ಏನು ಕಾಣಿಸ್ತಾ ಇಲ್ಲ ಗುರು ಇಲ್ಲಂತೂ. ಇಲ್ಲೆಲ್ಲಿ ರೀಚ್ ಆಗಿದ್ದೀವಿ. ನನಗೆ ಗೊತ್ತಿರೋ ಥರ ಇಲ್ಲಿ ಫಸ್ಟು ಶಿವ ಪಾರ್ವತಿ ಭೂಮಿಗೆ ಬಂದಾಗ ಈ ಪ್ಲೇಸ್ ಬಂದಿದ್ರಂತೆ. ಅದಕ್ಕೆ ಇದನ್ನ ದೇವ್ರ ಮನೆ ಅಂತಲೂ ಕರೀತಾರೆ ನನಗೆ ಗೊತ್ತಿರೋ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ. ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿಗೆ ಹೋಗ್ಬೋದು. ಅಲ್ಲಿಗೆ ಆಮೇಲೆ ಹೋಗೋಣ, ಫಸ್ಟು ದೇವಸ್ಥಾನ ದರ್ಶನ ಮಾಡ್ಕೊಬರೋಣ. ಇಲ್ಲೆಲ್ಲ ಬರೆದಿದ್ದಾರೆ, ಪಾದ ಲಕ್ಷಣಗಳನ್ನು ಇಲ್ಲೇ ಬಿಡಿ ಅಂತ ಹಾಕಿದ್ದಾರೆ. ಎಲ್ಲ ಅಡ್ಸೋಗಿದೆ ಅದನ್ನು.
ಬರೀ ಆನೆಗಳಿವೆ ಎಚ್ಚರಿಕೆ, ಆನೆಗಳಿವೆ ಎಚ್ಚರಿಕೆ. ರೋಡ್ ಬೇರೆ ಚಿಕ್ಕದು.
ರೋಡ್ ಬೇರೆ ಚಿಕ್ಕದು ಇಷ್ಟೇ ಇರೋದು. ನಾವು ನಿಧಾನಕ್ಕೆ ಬರ್ತಾ ಇದೀವಿ. ಆಲೆ ಲದ್ದಿ ಬೇರೆ ನೋಡ್ಬಿಟ್ಟು.
ಬನ್ನಿ ದೇವಸ್ಥಾನಕ್ಕೆ.
ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ, ಆಮೇಲೆ ನೋಡೋಣ. ಗುರು ಗುರು ಗಾಡಿಗಳು ನೋಡಿ ಹೆಂಗೆ ನಿಲ್ಸಿದೆ, ಒಂದು ಹಿಂದೆ ಒಂದು ಚೂರು ಮುಂದೆ, ಒಂದು ಚೂರು ಮುಂದೆ.
A few moments later.
Finally ದೇವ್ರ ಮನೆ ರೀಚ್ ಆಗಿದ್ದೀವಿ. ಇವಾಗ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿಂದ ನೆಕ್ಸ್ಟ್ ಎಲ್ಲಿ ಪ್ಲ್ಯಾನ್ ಅಂತ ಗೊತ್ತಿಲ್ಲ. ಹುಡುಗರು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದಾರೆ. ಅದು ಹೋಗ್ತಾ ಹೋಗ್ತಾ ಹಿಂಗೆ ವಿಡಿಯೋ ಜಾಯ್ನ್ ಆಗಿರುತ್ತೆ, ಹಂಗೆ ನೋಡಿ ಮತ್ತೆ ಬನ್ನಿ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿಂದ ಬಿಡೋಣ.
ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.